ದಾರು ಕುಡಿಯವ್ರ ಸಂಘ ಮಾಡೋದ್ರಿಂದ ಎಷ್ಟೋ ಮನಿಗಳ ನಾಶ ಆಗಿ ಹೋಗ್ಯಾವು.
ಆ.
ಎಷ್ಟೋ ಮಂದಿ ಹೆಣ್ಣು ಮಕ್ಕಳ ಕೊರಳೊಳಗಿನ ಮಾಂಗಲ್ಯ ಸೂತ್ರಗಳನ್ನ ಬಾರಿನೊಳಗೆ ಇಟ್ಟು ಬಂದು ಮಾರಿ ಕುಡ್ದವ್ರ ಅದಾರ. ಗಿಡ ಎಷ್ಟೇ ದೊಡ್ಡದೈತಿ ಕರೆ,
ಏ ಭಾರಿ ಅದ ಗಿಡ.
ಆ ಗಿಡಕ್ಕ ನೆರಳ ಹಣ್ಣು ಕಾಯಿ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ
ಏನ್ ಮಾಡುದ ಗಿಡ ತಗೊಂಡು?
ಗಿಡ ಎಷ್ಟೇ ದೊಡ್ಡದಿದ್ರು ಸಹಿತ ಅದಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ಯಾರ.
ಹೌದು.
ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ.
ಅಂದ್ರೆ ನೀವ ಮಾತ?
ತಮ್ಮ ನೀ ಲಕ್ಷಾನಗಟ್ಲೆ ರೊಕ್ಕ ಕೊಟ್ಟ ಆಕಳ ತನ್ನ ಮನಿ ಮುಂದೆ ಕಟ್ಟು.
ಕಟ್ಟಲ್ಲ ಕಿರಾಳ ಕಿಲಾರ ಆಕಳ.
ಖರೆ ಆಕಳ ಹಾಲನೇ ಹಿಂಡ್ಲಿಲ್ಲಪ್ಪ ಅಂತಂದ್ರ
ಆಕಳ ತಗೊಂಡು ಏನ್ ಮಾಡುದು ಬಾಬಾ?
ಆಕಳಿಗೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ಯಾರ.
ಹೌದೌದಲ್ಲ.
ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ.
ಅಂದ್ರೆ ನೀವ ಮಾತ?
ನಮ್ಮ ಬಲ್ಲಿ ಶ್ರೀಮಂತಿಗೆ ತುಂಬಿ ತುಳಕಲಕತ್ತದ, ಆಸ್ತಿ ಐತಿ, ಅಂತಸ್ತ ಐತಿ, ಬೆಳ್ಳಿ ಐತಿ, ಬಂಗಾರ ಐತಿ, ಬೇಡಿದವರಿಗೆ ಬೇಕಾದ ಕೊಡುವಂತ ಎಲ್ಲಾ ಶ್ರೀ ಸಂಪತ್ತು ನಮ್ಮ ಬಲ್ಲಿ ಅದಕ್ಕರೆ.
ಏ ರಗಡದ್ರಲ್ಲ. ಹೌದು.
ದಯ ಮಯ ಅಂತಃಕರಣೆ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ ಆ ಶ್ರೀಮಂತಿಕೆ ಎಷ್ಟಿದ್ರು ಸಹಿತ ಅದು ವ್ಯರ್ಥ ಅಂತಕ್ಕಂಥ ಮಾತು ಹೇಳ್ಯಾರ.
ಹಾ. ಹೌದೌದಲ್ಲ.
ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ.
ಅಂದ್ರೆ ನೀವ ಮಾತ?
ನೋಡ್ಲಕ್ಕ ಮನುಷ್ಯ ಅಂದ ಅದಾನ, ಚಂದ ಅದಾನ, ರೂಪವಂತದಾನ.
ಏ ಭಾರಿ ಅದಲ್ಲ.
ಖರೆ ಅವನ ಬಲ್ಲಿ ಗುಣ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ ಆ ರೂಪಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ಯಾರ.
ಏನ್ ಮಾಡುದು? ಹೌದೌದಲ್ಲ.
ಇನ್ನು ಕೊನೆಯದಾಗಿ ನಾನಿದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ.
ಅಂದ್ರೆ ಏನ್ರಿ ಮಾತ?
ಇರುವಿ 84 ಯವನಿಗಳನ್ನ ತಿರುಗಿ ತಿರುಗಿ
ಈ ಕೊನೆಯದಾಗಿ ಮಾನವ ಜನ್ಮಕ್ಕ
ಈ ಕೊನೆಯದಾದಂತ ಶ್ರೇಷ್ಠವಾದ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದೀವಪ್ಪ ಅಂತಂದ್ರ ಮೊದಲ ನಮ್ಮಲ್ಲಿ ಜ್ಞಾನ ಅಂತಕ್ಕಂಥದ್ದು ಇರ್ಬೇಕಾಗ್ಯದ.
ಹೌದು. ಏ ಬೇಕ್ರಲ್ಲ.
ಆ ಜ್ಞಾನ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ ಈ ಮಾನವ ಜನ್ಮಕ್ಕ ಹುಟ್ಟಿನೂ ಸ್ವಾರ್ಥಕ ಇಲ್ಲ ಅಂತಕ್ಕಂಥ ಮಾತು ಹೇಳ್ಯಾರ.
ಹೌದೌದಲ್ಲ.
ಅದಕ್ಕ ಇರ್ಲಿ, ಭಾಳ ಏನೋ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಇನ್ನೊಂದು ಕಡೆ ಸಂತ ಕಬೀರದಾಸ ಮಹಾರಾಜರ ಒಂದು ಮಾತು ಹೇಳ್ಯಾರ ತಮ್ಮ.
ಏನ್ ಹೇಳ್ಯಾರಿ ಇವ ಮಾತ?
ಸಂಘ ಕರೋ ಶ್ರಾಪಿಕಿ ಬಡತ್ ಬಡೆ ಜಾಯಗಿ, ಸಂಘ ಕರೋ ಶ್ರಾಪಿಕಿ ಬಡತ್ ಬಡೆ ಜಾಯಗಿ, ಐಸಾ ಚಿಲ್ಲರ್ಕಿ ಚೋಡ ಪತ್ತರ ಕೈಯಾಗಿ ಅಂತ ಹೇಳಿದ್ರ ತಮ್ಮ ಅವರು.
ಹೇ ಹೇ. ಹೌದು. ಕನ್ನಡ ಮೇ ಬೋಲೋ, ಕನ್ನಡ ಮೇ ಕರ್ನಾಟ ಹೈ.
ಆ ಈ ಮಾತಿನ ಅರ್ಥ ನಿನಗೆ ತಿಳಿಲಿಲ್ಲ
ಖೂನ್ ಆಗಿಲ್ಲ ನಮಗ, ನಿಮ್ಮ ತಿಳಿದದನ್ರಿಪ್ಪ.
ತಮ್ಮ.
ಹಾ.
ಈ ಮಾತಿನ ಅರ್ಥ ಇಷ್ಟೇ ಅದ.
ಏನದವ?
ಸಂಘ ಮಾಡಬೇಕು, ಎಂತವ್ರ ಜೋಡಿ ಸಂಘ ಮಾಡಬೇಕು?
ದಾರು ಕುಡಿಯವ್ರ ಸಂಘ ಮಾಡ್ಬೇಕಲ್ಲ.
ಅಲ್ಲೋ, ದಾರು ಕುಡಿಯವ್ರ ಸಂಘ ಮಾಡಿದ್ರ ಮನಿ ಉದ್ಧಾರ ಆಗತ್ತಾವ.
ಮನಿ ಉದ್ಧಾರ ಆತಾವ್. ಹೆಂಡ್ರ ಮಾತು ಕೇಳ್ತಾರ ಓ ಬಾಬಾ.
ತಮ್ಮ, ದಾರು ಕುಡಿಯವ್ರ ಸಂಘ ಮಾಡೋದ್ರಿಂದ ಎಷ್ಟೋ ಮನಿಗಳ ನಾಶ ಆಗಿ ಹೋಗ್ಯಾವು.
ಹಾ. ಹಾ.
ಎಷ್ಟೋ ಮಂದಿ ಹೆಣ್ಣು ಮಕ್ಕಳ ಕೊರಳೊಳಗಿನ ಮಾಂಗಲ್ಯ ಸೂತ್ರಗಳನ್ನ ಬಾರಿನೊಳಗ ಇಟ್ಟು ಬಂದು ಮಾರಿ ಕುಡ್ದವ್ರ ಅದಾರ.
ಇವ್ ನಾವೇ ಕುಡ್ದೇವನ್ರಿ.
ತಮ್ಮ ಅಂತವ್ರ ಜೋಡಿ ಸಂಘ ಮಾಡೋದಿಲ್ಲ.
ಹೌದ್.
ಎಂತವ್ರ ಜೋಡಿ ಸಂಘ ಮಾಡ್ಬೇಕಾಗ್ಯದಪ್ಪ ಅಂತಂದ್ರ ಸಜ್ಜನರ ಜೋಡಿ, ಒಳ್ಳೆಯವರ ಜೋಡಿ, ಸುಜ್ಞಾನಿಗಳ ಜೋಡಿ ಸಂಘ ಮಾಡಿದೇವಪ್ಪ ಅಂತಂದ್ರ ಎರಡು ಬುದ್ಧಿ ಮಾತುಗಳು ಸಿಗ್ತಾವ, ಎರಡು ಒಳ್ಳೆಯ ಗುಣಗಳು ಸಿಗ್ತಾವ, ಎರಡು ಮಾತು ಮಾತಾಡ್ಲಿಕ್ಕೆ ಅನುಕೂಲ ಆಗ್ತದ.
ಎಂತವ್ರದು? ಏನ್ ಸಿಗ್ತದವ?
ಅದೇ ದುಷ್ಟರ ಜೋಡಿ ಸಂಘ ಮಾಡಿ ನೋಡತ್ತಮ್ಮ, ಹಣ್ಣು ತಿನ್ನೋದು ಬಿಟ್ಟ ಕಲ್ಲು ತಿನ್ನಂಗಾಗತ್ತದ.
ಅಲ್ಲೇನು ಸಿಗ್ತದ? ಕಲ್ಲು ತಿಂದು ಹಲ್ಲು ಮುರ್ಕೊಂಡಾಗ ಆಗ್ತದ.
ಬಂಗಾರ ಕಣಿ ಆಗೋದು ಬಿಟ್ಟು ಬಚ್ಚಲು ಕುಣಿ ಆಗೋದಾಗ್ತದ.
ಹಂಗ ಆಗ್ಬಾರ್ದಲ್ಲ.
ಆ ಯಾಕಪ್ಪ ಅಂತಂದ್ರ ಈ ಗುರ್ಲಾಪುರ ಗ್ರಾಮಪ್ಪ ಅಂತಂದ್ರ ಸಾಮಾನ್ಯ ಊರಲ್ಲ.
ಯಾಕೆ ಊರ ತುಡುಗ್ರ ಬಾಳ್ರಿ?
ಏ ಹಂಗಲ್ಲೋ ತಮ್ಮ, ಈ ಗ್ರಾಮಪ್ಪ ಅಂತಂದ್ರೆ ಒಂದು ಹೂ ಮಾರುವಂತ ಜಾಗ ಐತಿ, ಹುಲ್ಲು ಮಾರುವಂತ ವ್ಯವಹಾರ ಇಲ್ಲಿ ಆಗಿಬಾರದು.
ಹಲೋ, ಹೌದು,
ನೀ ಏನಾರೇ ಮಾತಾಡಿ ಅವ್ರ ಬಾಯ ಹೋಗೋದು ನನಗ್ ಕೊಡಕ್ ಹೋಗಬೇಡ ನೀ.
ಹಂಗೇನಿಲ್ಲ ಅಲ್ರಿ.
ಅದಕ್ಕೆ ಇರ್ಲಿ.
ಇರ್ಲಿ ಇರ್ಲಿ,
ಯಾಕಪ್ಪ ಅಂತಂದ್ರ ತಮ್ಮ ಶಾಂತ ಸಭಾ ಬಹಳ ಉತ್ತಮ ರೀತಿಯಾಗಿ ಕುಂತಾರ.
ಖರೆ ನಾವು ಎಲ್ಲಾ ಕಡೆ ಹಾಡ್ದೇವು ಖರೆ.
ಯಾಕಪ್ಪ ಅಂತಂದ್ರ ತಮ್ಮ ಈ ಮೂಡಲಿಗಿ ತಾಲೂಕಪ್ಪ ಅಂತಂದ್ರ ಸಿದ್ದಾಟಿ ಅಂತಕ್ಕಂಥದ್ದು ಆ ಅರ್ಥ ಕುಡ್ದವ್ರ ಅದಾರ.
ಹಾ, ಅರ್ಥ ಕುಡ್ದಾರ.
ಅದು ಏನಪ್ಪಾ ಅಂತಂದ್ರ ಹಾದಿ ಸನಿನೊಳಗ ನಮ್ಮ ಸರ್ ಅವರು ಉತ್ತಮ ರೀತಿಯಾಗಿ ಮಾತಾಡ್ಯಾರ.
ಏನವ ಏನವ ಅದು?
ಆ ಏನು ಮಾತಾಡಿದ್ರು, ಹೆಂಗ ಮಾತಾಡಿದ್ರು ಅಂತಕ್ಕಂಥ ವಿಷಯ ಕಡೆ ಹೋಗೋಕ್ಕಿಂತ ಮುಂಚಿತವಾಗಿ ಆ ಪದ ಮತ್ತ ಏನಪ್ಪಾ ಅಂತಂದ್ರ ಎಲ್ಲಾ ಹಾಡುಗಳನ್ನು ನನ್ನಪ್ಪ ಬೀರದೇವ್ರ ಹೆಂಗ ಹುಟ್ಟಿ ಬಂದ, ಮುಂದೆ ಏನೇನ ಪವಾಡ ಮಾಡ್ತಾನಂತಕ್ಕಂಥದ್ದು ಹಾಡ್ಕೋತ ಬಂದಿದಾಗೈತಿ.
ಏನವ ಮಾತಾ? ಹ್ಮ್ ಹ್ಮ್ ಹೌದಲ್ಲ,
ಆ ಮಾತನು ಅದನ್ನೇ ಹೇಳಿದ್ರ ದೈವಕ್ಕೆ ರುಚಿ ಕೊಡೋದಿಲ್ಲ.
ಹೌದೌದಲ್ಲ.
ಆ ಹಾಲು ಮತ ಅಂತಕ್ಕಂಥದ್ದು ಹೆಂಗ ಹುಟ್ಟಿ ಬಂತು ಅಂತಕ್ಕಂಥದ್ದು ಎರಡು ಮಾತು ಹೇಳಿ ಮುಂದೆ ಹೋಗೋದೈತಿ.
ಹಾ, ಎಲ್ಲಿ ಹಿಡ್ಕೊಂಡು ಹುಟ್ಟಿ ಬತ್ತವ?
ಆ ಪಾರ್ವತಿ ಮತ್ತ ಪರಮೇಶ್ವರ ಕೂಡಿಕೊಂಡ ಇವರ ಸಂಚಾರಕ್ಕಾಗಿ ಎಲ್ಲಿ ಬಂದು ಇಳ್ಕೊಂಡ್ರು?
ಎಲ್ಲಿ ಅವರು?
ಗಂಡು ಮೆಟ್ಟದ ನಾಡ ಪುಂಡ ಭೂಮಿ ಜಾಗ್ರತ ಪೂರ ಪಟ್ಟಣಕ್ಕೆ ಬಂದು ಇಳ್ಕೊಂಡ್ರು. ಪಾರ್ವತ ದೇವಿ ತನ್ನ ಮಕ್ಕಳ ಷಣ್ಮುಖ ಗಣಪತಿ ನನ್ನ ಕೈಲಾಸೊಳಗೆ ಬಿಟ್ಟು ಬಂದಿದಳು.
ಹೌದೌದಲ್ಲ.
ಅವಾಗ ಮಕ್ಕಳ ನೆನಪಾಗಿ ಎದಿ ಹಾಲ ಧರಣಿಗೆ ಬಿದ್ದಾಗ ಪಾರ್ವತ ದೇವಿ ವಿಚಾರ ಮಾಡ್ತಾಳ, ಬಿದ್ದಿರ್ತಕ್ಕಂಥ ಹಾಲು ವ್ಯರ್ಥ ಮಾಡಬಾರ್ದ, ಹಾಳು ಮಾಡಬಾರ್ದ ಅಂತ ತಿಳ್ಕೊಂಡ ಅದೇ ಜಾಗ್ರತ ಪೂರ್ವ ಭೂಮಿ ಒಳಗಿನ ಮಣ್ಣು ತಗೊಂಡ ಹಾಲಿನೊಳಗ ಕಲಿಶೆರಡು ಗೊಂಬೆಗಳನ್ನು ತಯಾರು ಮಾಡ್ತಾಳ.
ಏನಂತ ಏನ್ ಮಾಡಿದ್ರವ್ವ?
ಬಲಕಿನ ಎದೆಯ ಹಾಲಿಂದ ತಯಾರು ಮಾಡಿರ್ತಕ್ಕಂಥ ಗೊಂಬೆಗೆ ಮುದ್ದಪ್ಪ ಅಂತೇಳಿ ಹೆಸರಿಟ್ರು.
ಏನು? ಹೌದೌದಲ್ಲ,
ಎಡಕಿನ ಎದೆಯ ಹಾಲಿನ ತಯಾರು ಮಾಡಿರ್ತಕ್ಕಂಥ ಗೊಂಬೆಗೆ ಮುದ್ದವತ್ತ ಹೆಸರಿಟ್ರು.
ಹೌದೌದಲ್ಲ.
ಇವು ಎರಡೂ ಗೊಂಬೆಗಳ ಅಣ್ಣ ತಂಗಿ ಆಗ್ತಾವತ್ತ ತಿಳ್ಕೊಂಡು ಆ ಗೊಂಬೆಗಳಿಗೆ ಜೀವಕಾಳ ತುಂಬಿ ಬೆಡಗ ಬದಲ ಮಾಡಿ ಮುದ್ದಾಯಿ ಮುದ್ದುಗೌಡ ಅಂತೇಳಿ ನಾಮಕರಣ ಮಾಡಿ ಆ ಏನು ಮಾಡಿದ್ರಪ್ಪ ಅಂತಂದ್ರ ಅಲ್ಲಿ ಮುದ್ದಾಯಿ ಮುದ್ದುಗೌಡನನ್ನ ಸೃಷ್ಟಿ ಮಾಡಿಬಿಟ್ರು.
ಏನ್ ಮಾಡಿದ್ರು? ಏನ್ ಮಾಡ್ತಾರ? ಹೌದಲ್ಲ.
ಆ ಮುದ್ದಾಯಿ ಮುದ್ದುಗೌಡನಿಂದ ಆದಿಗೊಂಡ ಮಗ ಹುಟ್ಟಿ ಬಂದ.
ಆದಿಗೊಂಡಗ
ಆದಿಗೊಂಡಗ 6 ಮಂದಿ ಮಕ್ಕಳು: ಆಯಿಗೊಂಡ, ಪಾಯಿಗೊಂಡ, ಅಮರಗೊಂಡ, ತುಮರಗೊಂಡ, ಬೀರಗೊಂಡ, ಕಡಿ ಹುಟ್ಟ ಶಿವ ಪದಮಗೊಂಡ ತಮ್ಮ.
ಯಾರು ಅವರು? ಪದಮಗೊಂಡಗ.
ಪದಮಗೊಂಡಗ 84 ಮಂದಿ ಮಕ್ಕಳು, ಇಬ್ಬರು ಹೆಂಡತಿಯರು.
ಎಷ್ಟು ಮಂದಿ ನಡೆದಾರು, ಹೆಂಗೆ ನಿದ್ದೆ ಅದು ಮಾಡ್ಯಾರಿಲ್ಲ?
ಏ
ಇಲ್ಲಿ ಈ ಕಡೆ ಹೇಳ್ರಿ, ಇವನಿಗೆ ಕೇಳಕತ್ತೀನಿ, ನೀವು ಹೇಳ್ರಿ ನೀವು.
ನಿನ್ನೊಂದು ಮಾತು ಹೇಳ್ತೀನಿ ಕೇಳು ಇಲ್ಲಿ.
ಏನವ?
ತಮ್ಮ, ಆಗಿನ ಸಿದ್ಧರು ಶರಣರು ದೇವ ಮಾನವರು ಮಾಡಿರ್ತಕ್ಕಂಥ ಪ್ರಪಂಚನೇ ಬೇರೆ ಆಗೈತಿ.
ಹಾ.
ಈಗಿನವರು ನರ ಮಾನವರು ಮಾಡುವಂತ ಪ್ರಪಂಚನೇ ಬೇರೆ ಐತಿ.
ಅದ ಹೆಂಗೋ ಮರ ಇದು?
ಹೆಂಗ ಕೇಳು.
ಹಾ, ಹೇಳು.
ಆಗಿನ ಸಿದ್ಧರು ಶರಣರು ಮಾಡುವಂತ ಪ್ರಪಂಚ ಒಂದು ಆಕಳ ನೀರು ಕುಡ್ದಂಗ ಐತಿ.
ಆ.
ಈಗಿನವರು ಮಾಡುವಂತ ಪ್ರಪಂಚ ಒಂದು ಎಮ್ಮೆ ನೀರು ಕುಡ್ದಂಗ ಐತಿ.
ಅದ್ಯಾಂಗ ಎಮ್ಮೆ ಹಾಲು ಹಿಂಡ್ ಹೆಚ್ಚು ಹಿಂಡ್ತಾವ.
ಎಮ್ಮಿನೂ ನೀರೇ ಕುಡ್ದದೇವ, ಆಕಳುನು ನೀರೇ ಕುಡ್ದದ.
ಹೌದು.
ಇದ್ರ ವ್ಯತ್ಯಾಸ ಏನದು ಬೇಕಲ್ಲ?
ವ್ಯತ್ಯಾಸ ಏನದ ಕೇಳು.
ಹಾ, ಹೇಳು.
ಒಂದು ಹೊಂಡಿಗೆ ಆಕಳ ಬಿಟ್ಟು ನೋಡ್ರಿ, ಆಕಳ ನೀರು ಎಷ್ಟು ಚಂದ ಕುಡಿತೈತಿಪ್ಪ ಅಂತಂದ್ರ, ಆ ಹೊಂಡಿನ ಮ್ಯಾಗ ಹೋಗಿ ಎರಡು ಮಂಡಿಗಾಲು ಊರಿ ಸೊಂಡಿಲೆ ನೀರು ಕುಡ್ದ
ಹೆಂಗ ಕುಡಿತದವ್ವ? ಹಿಂದ ಸರ್ದ ಬರ್ತದ ಆಕಳ.
ಅದೇ ಹೊಂಡಿಗೆ ಒಂದು ಎಮ್ಮಿ ಬಿಟ್ಟ ನೋಡ್ರಿ.
ನೋಡ್ರಲೆ ಹೇಳಿನ ಆಟ.
ಆ ಹೊಂಡಿನೊಳಗ ಹೋಗಿ ಹೆಂಡಿ ಹಾಕಿ
ಏ, ಏನ್ ಮಾಡುದೆಲ್ಲ ಮಾಡಿ.
ಯಾವುದೇ ಪ್ರಾಣಿ ಬಂದು ಇಲ್ಲಿ ನೀರು ಕುಡಿಬಾರ್ದಂತ ತಿಳ್ಕೊಂಡು ನೀರು ಗದ್ದಲ ಮಾಡಿ ಅದೇ ಗದ್ದಲ ನೀರು ಕುಡ್ದು ಮ್ಯಾಗ ಬರ್ತದ. ಇದು ಎಮ್ಮಿ ಗುಣ.
ಇದು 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 ಆ?
ಅಂದ್ರ ನರ ಮಾನವರು ಮಾಡುವಂತ ಪ್ರಪಂಚ.
ಆ? ಹೌದು, ನಮ್ಮದಾಗದನ್ರಿ ಇದು.
ಅಂದ್ರ ಇದ್ರಾಗ ಆಕಳ ಶ್ರೇಷ್ಠತೆಯೋ ಎಮ್ಮಿ ಶ್ರೇಷ್ಠತೆಯೋ?
ಯಾವ್ದು ಒಬ್ಬ?
ತಮ್ಮ, ಶರಣರು ಮಾಡುವಂತ ಪ್ರಪಂಚ ಶ್ರೇಷ್ಠ ಐತಿ.
ಯಾವಾದು? ಆ ಮಗ ಎಮ್ಮಿನ ಎತ್ತ ನೋಡಿನ.
ಪದಮಗೊಂಡಗ 84 ಮಂದಿ ಮಕ್ಕಳು, ಇಬ್ರು ಹೆಂಡತಿಯರು.
ಅವ್ರ ಯಾರು?
ಒಬ್ಬಕ್ಕೆ ಜಿಂಕಾದೇವಿ, ಒಬ್ಬಕ್ಕೆ ಚುಂಬಳಾದೇವಿ.
ಹೌದಲ್ಲ.
ಜಿಂಕಾದೇವಿ ಹೊಟ್ಟಿಲೆ 21 ಮಂದಿ ಹೆಣ್ಣು ಮಕ್ಕಳು, 21 ಮಂದಿ ಗಂಡು ಮಕ್ಕಳು ಹುಟ್ಟಿ ಬಂದರು.
ಹೌದು.
ಇದು ಹತ್ತಿ ಕಂಕಣ ಆಯ್ತು.
ಹೌದಲ್ಲ.
ಚುಂಬಳಾದೇವಿ ಹೊಟ್ಟಿಲೆ 21 ಮಂದಿ ಹೆಣ್ಣು ಮಕ್ಕಳು, 21 ಮಂದಿ ಗಂಡು ಮಕ್ಕಳು ಹುಟ್ಟಿ ಬಂದ್ರು. ಇಲ್ಲಿ ಉಣ್ಣಿ ಕಂಕಣ ಉತ್ಪತ್ತಿ ಆಯ್ತು.
ಹೌದೌದಲ್ಲ.
ಹಿಂಗ 84 ಮಂದಿ ಮಕ್ಕಳೊಳಗ ನಡುವಿನವ ದೇವರಾಜ.
ದೇವರಾಜನಿಂದ.
ದೇವರಾಜನ ಹೊಟ್ಟೆಲೆ ದುರ್ಪಕ್ರಯ, ದೀಪಕ್ರಾಯ, ಆಲಕ್ರಾಯ, ಪಾಲಕ್ರಾಯ, ಆನಕ್ರಾಯ, ಚಾನಕ್ರಾಯ, ಸೈರಿಕ ಬಂಬುರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕಾಪರಾಯ, ಕೊನೆಯದಾಗಿ ಜಕರಾಯ ಮಾಳಿಂಗರಾಯ.
ಮಾಳಿಂಗ್ರ ಈಗ.
ನನ್ನಪ್ಪ ಮಾಳಿಂಗರಾಯಗ 4 ಮಂದಿ ಮಕ್ಕಳು ತಮ್ಮ.
ಅವ್ರ ಯಾರು?
ಹಿರಿ ಮಗ ರೆಬ್ಬರಾಯ, ಬೀರಮುತ್ಯ, ಸೋಮುತ್ಯ, ಕನಮುತ್ಯ.
ಸಾಕಿದ ಮಗ.
ಸಾಕಿದ ಮಗ ಜಗ್ಗಿನ ಬುಳ್ಳಪ್ಪ, ಹೊನ್ನ ಒಟ್ಟಿಗೆ ಯಂಕಣ್ಣಗೌಡ್ರ ಮಗ.
ತಾಯಿ.
ತಾಯಿ ಶಿವಲಿಂಗಮ್ಮನ ಮಗ.
ಹೌದ.
ಇನ್ನು ಕೊನೆಯದಾಗಿ ಯಾರು ಉಳಿದ್ರು?
ಯಾರು ಉಳ್ದಾರವ?
84 ಮಂದಿ ಮಕ್ಕಳು ಉಳಿದಾರ.
ಹ್ಮ್, ಅವ್ರನ್ನ ಏನ್ ಮಾಡ್ಬೇಕತ್ತೀರಿ ಈಗ?
ಅವ್ರ ಹೆಸರ ಮುಂದಿನ ಸಂಧಿ ಹೇಳೋದದ. ಮುಂದ ಕೊನೆಯದಾಗಿ ಪವಾಡ ಮಾಡಿರ್ತಕ್ಕಂಥ ನನ್ನಪ್ಪ ಮಾಳಿಂಗರಾಯನ ಸ್ಟೋರಿ ಮುಂದೆ ಹೇಳೋದೈತಿ.
ಹೌದಾ.
ಅದಕ್ಕೆ ಇರ್ಲಿ, ಬಾಳೇನು ಮಾತಾಡ.